ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ನನ್ನ ತಂದೆ ಹೆಸರು ನಾಗರಾಜು ಅಂತ, ಹಾಲಿನ ಡೈರಿಲಿ ನಾವು ಹಾಲು ಹಾಕ್ತಿದ್ವಿ. ನನ್ನ ಹೆಸರು ಲಾವಣ್ಯ ಸರ್.
ತಮ್ಮ ಹೆಸರು?
ತುಂಬ ಅಂದರೆ ತುಂಬ ಹಿಂಸೆ ಕೊಟ್ಟಿದ್ದಾರೆ ಸರ್. ನಾವು ಕಮ್ಮಿ ಅಂದರೂ ಇಪ್ಪತ್ತೆಂಟರಿಂದ ಮೂವತ್ತು ಲೀಟ್ರ್ ಹಾಕ್ತಿದ್ವಿ ಸರ್. ಫ್ಯಾಟ್ ಬಂದ್ರೂ ಕಮ್ಮಿ ಅಂದರು ಸರ್ ನಮ್ಮದು ಸಿಕ್ಸಿಂದ ಫೈವ್ ಪಾಯಿಂಟ್ ಫೈವ್ ಫ್ಯಾಟ್ ಬರೋದು ಸರ್. ಬಂದ್ರೂ ಕೂಡ ನಮಗೆ ತುಂಬ ಮೋಸ ಮಾಡಿ ಬಂದಿಲ್ಲ ನಿಮ್ಮದು ಫ್ಯಾಟು, ತೊಗೊಂಡೋಗಿ ವಾಪಸ್ಸು. ಹರೀಶು ಮತ್ತು ಈಗ ನಾಗೇಶ್ ಅಂತ ಕೆಲಸ ಮಾಡ್ತಿದ್ರು ಸರ್ ಹಾಲಿನ ಡೈರಿಲಿ. ಬಂದರೂ ಕೂಡ ನಮ್ದು ಯಾವಾಗಲೂ ಫ್ಯಾಟ್ ಬಂದಿಲ್ಲ, ತೊಗೊಂಡೋಗಿ, ಇಲ್ಲ ಮಕ್ಕದ ಮೇಲೆ ಎಸೆಯೋ ಅಂತ ಇಬ್ಬರು ಸರ್ ಮಾತಾಡ್ತಾಯಿದ್ರು ಯಾವಾಗ್ಲೂ ಸರ್. ನಮ್ಗೆ ತುಂಬ ಒತ್ತಡ ಕೊಟ್ಟಿದ್ದಾರೆ. ಹಾಗೆಲ್ಲ ಮಾಡಿದ್ರೆ ಸರ್ ನಾವೇನು ಮಾಡಬೇಕು? ಮೂವತ್ತು ಲೀಟ್ರ್ ಹಾಲು ಸರ್, ತುಂಬ ಬೇಜಾರಾಗಿದೆ ನಮಗೆ ಇವರಿಂದ, ತುಂಬ ಒತ್ತಡ ಕೊಟ್ಟಿದ್ದಾರೆ ಸರ್.
ಪಾರದರ್ಶಕತೆಯಿಂದ ಮಾಡಿಕೊಡ್ಬೇಕು ನಮಗೆ.
ಹಾಂ ಸರ್, ಇವಾಗ ನಮ್ಗೆ ಹಾಲಿನ ಡೈರಿ ಇರಬೇಕು. ಮತ್ತು ನಮಗೆ ಇವರಿಂದ ನಾವು ಹಸುನು ಕೂಡ ಕಳ್ಕೊಂಡಿದ್ದೀವಿ ಸರ್, ಮಾರಿಬಿಟ್ಟಿದ್ದೀವಿ. ಅದೇ ಬೇಜಾರಿಗೆ ತುಂಬ ಹಿಂಸೆ ಆಗಿದೆ ಸರ್ ನಮ್ಗೆ ಇವರಿಂದ. ಸ್ವಲ್ಪ ಒಳ್ಳೇದಾಗಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಸರ್. ಮತ್ತೀಗ ಮೋಸ ಮಾಡಿದ್ದಾರೆ ಸರ್, ಯಾವಾಗ್ಲೂ ಕೂಡ ಫ್ಯಾಟ್ ಬಂದ್ರೂ ಕಮ್ಮಿ ಕೂಡ ಮಾಡಿ ನಮಗೆ ಹಾಲಲ್ಲೆಲ್ಲ ತುಂಬ ಮೋಸ ಮಾಡಿ ಕಮ್ಮಿ ಕಮ್ಮಿ ದುಡ್ಡು ಕೊಟ್ಟಿದ್ದಾರೆ ಸರ್. ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಮೋಸ ಮಾಡಿದ್ದಾರೆ ಸರ್. ನಮ್ಗೆ ತುಂಬ ಒಳ್ಳೇದಾಗಬೇಕು ಸರ್.
ಅಳತೆ ಅಳತೆ ಅಳತೆಯಲ್ಲಿ
ಸರ್ ಅಳತೆಲಿ ಮುಂಚೆ ಅಳತೆಲಿತ್ತು ಸರ್. ಅಳತೆಲಿ ಕೂಡ ಜಾಸ್ತಿ ಜಾಸ್ತಿ ಹರಿಯೋ ಥರ ಹಾಲು ಅಳಿಸಿ ಮೋಸ ಮಾಡಿದ್ದಾರೆ ಸರ್ ನಮಗೆಲ್ಲ ತುಂಬ. ಇವಾಗ ಮಿಷಿನ್ ಇದ್ದರೂ ಕೂಡ ಸರ್ ಫೈವ್ ಫೈವ್ ಪಾಯಿಂಟ್ ಇಲ್ಲ ಸಿಕ್ಸ್ ಪಾಯಿಂಟ್ ಬರೋದು ಸರ್ ಫ್ಯಾಟು. ಯಾವಾಗಲೂ ತ್ರೀ ಪಾಯಿಂಟು ಸರ್ ಅವ್ರು ಕೊಡ್ತಾ ಇದ್ದಿದ್ದು ನಮಗೆಲ್ಲ. ಫ್ಯಾಟ್ನಲ್ಲಿ ಮೋಸ ಮಾಡಿದ್ದಾರೆ ಸರ್. ಮತ್ತು ಸ್ಕೇಲಿನಲ್ಲಿ ಅಳಿಬೇಕಾದ್ರೆ ಸರ್ ಒಂದೊಂದು ಮೂರು ಮೂರು ಲೀಟ್ರ್ ಲೆಸ್ ಮಾಡಿದ್ದಾರೆ ಸರ್ ನಮಗೆ.
ಅವರಿಗೆ ಅವ್ರಿಗೆ ಬೇಕಾದವರಿಗೆ ಒಳ್ಳೆ
ಕಮ್ಮಿ ಅಂದ್ರೂ ಸರ್ ಒನ್ ಟೈಮಿಗೆ ಬೆಳಗ್ಗೆ ಮೂರು ಲೀಟ್ರು, ಸಂಜೆ ಮೂರು ಮೂರು ಲೀಟ್ರು ಲೆಸ್ ಮಾಡಿದ್ದಾರೆ ಸರ್. ನಮ್ಗೆ ತುಂಬ ಮೋಸ ಆಗಿದೆ ಸರ್.
ಅವ್ರಿಗೆ ಬೇಕಾದವರಿಗೆ ಫ್ಯಾಕ್ಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹಾಂ ಸರ್, ಅವ್ರಿಗೆ ನಾಗೇಶ್ ಅನ್ನೋನು ಅವರ ಅವ್ರ ಅಮ್ಮ ಇದ್ದಾರೆ ಸರ್, ಜಯಮ್ಮ ಅಂತ. ಅವ್ರಿಗೆ ಕೂಡ ಎಷ್ಟು ಬರುತ್ತೋ ಅಷ್ಟೇ ಕೊಟ್ಟು ಅವ್ರಿಗೆಲ್ಲ ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಚೆನ್ನಾಗೇ ಪಡ್ಕೊಂಡಿದ್ದಾರೆ ಸರ್. ನಮಗೆಲ್ಲ ತುಂಬ ಮೋಸ ಆಗಿದೆ ಸರ್ ನಮಗೆ.